ಎಲ್ಲರಿಗೂ ನಮಸ್ಕಾರ. Echoes of inspiration ಚಾನೆಲ್ಗೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ನಾವು ನಮ್ಮ ಜೀವನದಲ್ಲಿ ಸಣ್ಣ ಪುಟ್ಟ ಕಷ್ಟಗಳಿಗೆ ಕುಗ್ಗುತ್ತೇವೆ. ಆದರೆ ನಮ್ಮ ದೇಶದ ಗಡಿ ಕಾಯುವ ಸೈನಿಕರು ಮತ್ತು ಅವರ ಕುಟುಂಬಗಳು ಪಡುವ ಕಷ್ಟ, ಮಾಡುವ ತ್ಯಾಗದ ಕಥೆಗಳನ್ನು ನಾವು ಎಂದಾದರೂ ಯೋಚಿಸಿದ್ದೇವೆಯೇ? ಅವರ ಕುಟುಂಬಗಳು ಪ್ರತಿದಿನ ಭಯ, ಆತಂಕ ಮತ್ತು ಅನಿಶ್ಚಿತತೆಯೊಂದಿಗೆ ಬದುಕುತ್ತಾರೆ. ಇಂದು ನಾವು ನಿಮಗೆ ಒಬ್ಬ ಧೀರ ಸೈನಿಕ, ಅವನ ಕುಟುಂಬ ಮತ್ತು ದೇಶಕ್ಕಾಗಿ ಅವರು ಮಾಡಿದ ಅಳಿಯದ ತ್ಯಾಗದ ಕಥೆಯನ್ನು ಹೇಳುತ್ತಿದ್ದೇವೆ. ಈ ಕಥೆ ನಿಮ್ಮ ದೇಶಭಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಕುಟುಂಬದ ಪ್ರೀತಿಯ ಮಹತ್ವವನ್ನು ತಿಳಿಸುತ್ತದೆ. ಇದು ರಘು ಎಂಬ ಸೈನಿಕನ ಕಥೆ. ರಘು ಒಂದು ಸಣ್ಣ ಹಳ್ಳಿಯಿಂದ ಭಾರತೀಯ ಸೇನೆಗೆ ಸೇರಿ ದೇಶ ಸೇವೆಗೆ ಹೊರಟನು. ಅವನ ಕುಟುಂಬದಲ್ಲಿ ಆತನ ತಾಯಿ ಜಾನಕಮ್ಮ, ಹೆಂಡತಿ ಸೀತಾ ಮತ್ತು ಇಬ್ಬರು ಚಿಕ್ಕ ಮಕ್ಕಳು ಇದ್ದರು. ರಘು ಸೇನೆಗೆ ಸೇರಿದಾಗ ಅವನಿಗೆ ಇಡೀ ದೇಶವೇ ತನ್ನ ಕುಟುಂಬ ಎಂದು ಅನಿಸಿತು. ಆದರೆ ಅವನ ಕುಟುಂಬಕ್ಕೆ ರಘುವೇ ಅವರ ಇಡೀ ಲೋಕವಾಗಿದ್ದನು. ರಘು ಗಡಿಯಲ್ಲಿ ಸೇವೆ ಸಲ್ಲಿಸುತ್ತಿರುವಾಗ ಜಾನಕಮ್ಮ ಪ್ರತಿದಿನ ದೇವರ ಮುಂದೆ ದೀಪ ಹಚ್ಚಿ ತನ್ನ ಮಗನ ಸುರಕ್ಷತೆಗಾಗಿ ಪ್ರಾರ್ಥಿಸುತ್ತಿದ್ದಳು. ಸೀತಾ ಕೂಡ ತನ್ನ ಗಂಡ ಬೇಗ ಬರಲಿ ಎಂದು ಹಗಲು ರಾತ್ರಿ ದೇವರನ್ನು ಬೇಡಿಕೊಳ್ಳುತ್ತಿದ್ದಳು. ಮಕ್ಕಳು ತಮ್ಮ ತಂದೆಯ ಫೋಟೋವನ್ನು ನೋಡಿ, ನಮ್ಮಪ್ಪ ಯಾವಾಗ ಬರುತ್ತಾರೆ ಎಂದು ಕೇಳುತ್ತಿದ್ದರು. ರಘು ಬರೆಯುವ ಪ್ರತಿಪತ್ರವೂ ಅವರಿಗೆ ಹಬ್ಬದಂತೆ ಇರುತ್ತಿತ್ತು. ಅವರ ಕುಟುಂಬ ಪ್ರತಿದಿನ ಒಂದು ರೀತಿಯ ಹೋರಾಟವನ್ನು ಎದುರಿಸುತ್ತಿತ್ತು. ಒಂದು ದಿನ ಹಳ್ಳಿಗೆ ಒಂದು ಕೆಟ್ಟ ಸುದ್ದಿ ಬಂತು. ಗಡಿಯಲ್ಲಿ ನಡೆದ ಯುದ್ಧದಲ್ಲಿ ರಘು ದೇಶಕ್ಕಾಗಿ ಹೋರಾಡಿ ಹುತಾತ್ಮನಾದನು. ಈ ಸುದ್ದಿ ಇಡೀ ಹಳ್ಳಿಯನ್ನೇ ಸ್ತಬ್ಧಗೊಳಿಸಿತು. ಜಾನಕಮ್ಮ, ಸೀತಾ ಮತ್ತು ಮಕ್ಕಳು ಆಘಾತಕ್ಕೆ ಒಳಗಾದರು. ಅವರ ಬದುಕು ಕತ್ತಲಲ್ಲಿ ಮುಳುಗಿತು. ಮನೆಯಲ್ಲಿ ದುಃಖದ ಅಲೆ ತುಂಬಿತ್ತು. ಜಾನಕಮ್ಮ ತನ್ನ ಮಗನ ಫೋಟೋವನ್ನು ನೋಡಿ ಕಣ್ಣೀರಿಡುತ್ತಿದ್ದಳು. ನನ್ನ ಮಗ ನನ್ನಿಂದ ದೂರವಾದನಲ್ಲ ಎಂದು ಅಳುತ್ತಿದ್ದಳು. ಸೀತಾ ತನ್ನ ಗಂಡನಿಲ್ಲದೆ ಮಕ್ಕಳನ್ನು ಹೇಗೆ ಬೆಳೆಸುವುದು ಎಂದು ಚಿಂತಿಸುತ್ತಿದ್ದಳು. ರಘುವಿನ ಪಾರ್ಥಿವ ಶರೀರ ಹಳ್ಳಿಗೆ ಬಂದಾಗ ಇಡೀ ಹಳ್ಳಿ ಸೇರಿತ್ತು. ರಘುವಿನ ದೇಹದ ಮೇಲೆ ಭಾರತದ ತ್ರಿವರ್ಣ ಧ್ವಜವನ್ನು ಹೊದಿಸಲಾಗಿತ್ತು. ಜಾನಕಮ್ಮ ಮತ್ತು ಸೀತಾ ತಮ್ಮ ದುಃಖವನ್ನು ನುಂಗಿ ರಘುವಿನ ದೇಶಪ್ರೇಮಕ್ಕೆ ಗೌರವ ಸಲ್ಲಿಸಿದರು. ಹಳ್ಳಿಯ ಜನರು ರಘು ಒಬ್ಬ ಹುತಾತ್ಮ, ನಮ್ಮ ಹಳ್ಳಿಯ ಹೆಮ್ಮೆ ಎಂದು ಘೋಷಿಸಿದರು. ರಘುವಿನ ಮರಣದ ನಂತರ ಜಾನಕಮ್ಮ ಮತ್ತು ಸೀತಾ ತಮ್ಮ ದುಃಖವನ್ನು ನುಂಗಿ ಬದುಕಲು ನಿರ್ಧರಿಸಿದರು. ಜಾನಕಮ್ಮ ತನ್ನ ಮಗ ದೇಶಕ್ಕಾಗಿ ಮಾಡಿದ ತ್ಯಾಗವನ್ನು ಎಂದಿಗೂ ಮರೆಯಲಿಲ್ಲ. ಅವರು ಹಳ್ಳಿಯಲ್ಲಿರುವ ಯುವಕರಿಗೆ ನಿಮ್ಮ ದೇಶವನ್ನು ಪ್ರೀತಿಸಿ ಅದರ ಸೇವೆಗೆ ಸದಾ ಸಿದ್ಧರಾಗಿ ಎಂದು ಹೇಳುತ್ತಿದ್ದರು. ಸೀತಾ ಕೂಡ ತನ್ನ ಮಕ್ಕಳನ್ನು ರಘುವಿನಂತೆ ಧೈರ್ಯಶಾಲಿಗಳನ್ನಾಗಿ ಬೆಳೆಸಲು ನಿರ್ಧರಿಸಿದಳು. ನಿಮ್ಮ ತಂದೆ ದೇಶಕ್ಕಾಗಿ ಜೀವ ಕೊಟ್ಟರು, ನೀವು ಕೂಡ ದೇಶಕ್ಕೆ ಒಳ್ಳೆಯ ನಾಗರಿಕರಾಗಿ ಉತ್ತಮ ಕೆಲಸ ಮಾಡಿ ಎಂದು ಕಲಿಸಿದಳು. ರಘುವಿನ ಚಿಕ್ಕ ಮಗ ಅಪ್ಪನ ಸಾವಿನ ನಂತರ ಸೈನಿಕನಾಗುವ ಕನಸು ಕಾಣಲು ಪ್ರಾರಂಭಿಸಿದ. ನಾನು ದೊಡ್ಡವನಾದ ಮೇಲೆ ಅಪ್ಪನಂತೆ ದೇಶ ಸೇವೆ ಮಾಡುತ್ತೇನೆ ಎಂದು ಹೇಳುತ್ತಿದ್ದನು. ಜಾನಕಮ್ಮ ಮತ್ತು ಸೀತಾ ಅವನ ಮಾತನ್ನು ಕೇಳಿ ಸಂತೋಷಪಟ್ಟರು. ರಘುವಿನ ತ್ಯಾಗ ವ್ಯರ್ಥವಾಗಲಿಲ್ಲ ಎಂದು ಅವರಿಗೆ ಅನಿಸಿತು. ಜಾನಕಮ್ಮ ತಮ್ಮ ಗ್ರಾಮದಲ್ಲಿ ಯುವಕರಿಗೆ ಸೇನೆಗೆ ಸೇರಲು ಪ್ರೇರಣೆ ನೀಡಲು ಪ್ರಾರಂಭಿಸಿದಳು. ಆಕೆಯ ಮನೆಯ ಮುಂದಿದ್ದ ರಘುವಿನ ಸಮಾಧಿಯ ಬಳಿ ಪ್ರತಿದಿನ ದೀಪ ಹಚ್ಚಿ ದೇಶಕ್ಕಾಗಿ ಹುತಾತ್ಮರಾದ ಎಲ್ಲಾ ಸೈನಿಕರನ್ನು ನೆನಪಿಸಿಕೊಳ್ಳುತ್ತಿದ್ದಳು.
ಆಕೆಯ ದುಃಖವು ದೇಶಭಕ್ತಿಯಾಗಿ ಸ್ಫೂರ್ತಿಯಾಗಿ ಬದಲಾಯಿತು. ಸೀತಾ ಕೂಡ ತಮ್ಮ ಮಕ್ಕಳನ್ನು ಉತ್ತಮ ಶಿಕ್ಷಣ ಕೊಡಿಸಿ ಸಮಾಜಕ್ಕೆ ಒಳ್ಳೆಯ ಕೊಡುಗೆ ನೀಡಲು ಪ್ರೇರಣೆ ನೀಡಿದಳು. ರಘು ಮತ್ತು ಆತನ ಕುಟುಂಬದ ಕಥೆ ನಮಗೆ ಜೀವನದ ದೊಡ್ಡ ಪಾಠವನ್ನು ಕಲಿಸುತ್ತದೆ. ದೇಶಪ್ರೇಮ ಕೇವಲ ಯುದ್ಧ ಭೂಮಿಯಲ್ಲಿ ಹೋರಾಡುವುದಲ್ಲ, ಅದು ನಮ್ಮ ಜೀವನದಲ್ಲಿ ನಾವು ಮಾಡುವ ತ್ಯಾಗದಲ್ಲಿದೆ. ಸೈನಿಕರಂತೆ ಅವರ ಕುಟುಂಬಗಳು ಕೂಡ ನಮ್ಮ ಗೌರವಕ್ಕೆ ಅರ್ಹರು. ಅವರ ದುಃಖ, ಅವರ ಹೋರಾಟವನ್ನು ನಾವು ಎಂದಿಗೂ ಮರೆಯಬಾರದು. ಕಷ್ಟಕಾಲದಲ್ಲಿ ಧೈರ್ಯದಿಂದ, ನಂಬಿಕೆಯಿಂದ ನಾವು ಜೀವನವನ್ನು ಎದುರಿಸಬೇಕು. ನಮ್ಮ ಪ್ರೀತಿಪಾತ್ರರ ತ್ಯಾಗವು ನಮ್ಮನ್ನು ಇನ್ನಷ್ಟು ಬಲಿಷ್ಠರನ್ನಾಗಿ ಮಾಡುತ್ತದೆ. ಈ ಕಥೆ ನಿಮ್ಮೆಲ್ಲರಿಗೂ ಸೈನಿಕರು ಮತ್ತು ಅವರ ಕುಟುಂಬಗಳ ತ್ಯಾಗವನ್ನು ಗೌರವಿಸಲು ಮತ್ತು ದೇಶಪ್ರೇಮದ ಮಹತ್ವವನ್ನು ತಿಳಿಸಿದೆ ಎಂದು ಭಾವಿಸುತ್ತೇನೆ. ನಿಮ್ಮ ದೇಶವನ್ನು ಪ್ರೀತಿಸಿ, ಅದರ ಸೇವೆಗೆ ಸದಾ ಸಿದ್ಧರಾಗಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ Echoes of Inspiration ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನಿಮ್ಮ ಪ್ರತಿಕ್ರಿಯೆಗಳು ನಮಗೆ ಸ್ಫೂರ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತ ಸ್ಫೂರ್ತಿದಾಯಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನಾತ್ಮಕವಾಗಿರಿ, ದೇಶಕ್ಕಾಗಿ ನಿಲ್ಲಿ. ಧನ್ಯವಾದಗಳು.